ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಯಾವ ಅನುದಾನವೂ ಬಂದಿಲ್ಲ. ಏನೋ ಒಂದು ಗುದ್ದಲಿ ಪೂಜೆ ಮೂವತ್ತು ಲಕ್ಷಕ್ಕೋ ಮೂವತ್ತೈದು ಲಕ್ಷಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಅದರ ವಿವರ ಎಲ್ಲೂ ಸಿಕ್ಕಿಲ್ಲ. ಈ ಸರ್ಕಾರ ಬಂದು ಒಂದು ಹನ್ನೊಂದು ತಿಂಗಳಾಗಿದೆ. ಈ ಹನ್ನೊಂದು ತಿಂಗಳಲ್ಲಿ ಒಂದು ಹನಿ ತಾರನ್ನು ಸಮೇತ ಇಲ್ಲಿ ನಮ್ಮ ಕಿರುಗೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಹಾಕಿಲ್ಲ. ಪಕ್ಷದ ಸಂಘಟನೆ ತುಂಬ ಚೆನ್ನಾಗಿ ಆಗ್ತಾ ಇದೆ. ನೂರಕ್ಕೆ ನೂರು ಬಿ ಜೆ ಪಿಯ ಪರವಾಗಿದೆ, ಮೋದಿಜಿಯವರ ಪರವಾಗಿದೆ.
ಪ್ರಿಯ ವೀಕ್ಷಕರೇ, ನಮ್ಮ ವಿಶೇಷ ಅತಿಥಿಯಾಗಿ ಈ ಬಾರಿ ಚೆಪ್ಪುಡೀರ ರಾಕೇಶ್ ದೇವಯ್ಯನವರಿದ್ದಾರೆ. ವಿರಾಜಪೇಟೆ ಬಿ ಜೆ ಪಿ ಮಂಡಲದ ವಕ್ತಾರರಾಗಿದ್ದಾರೆ. ಕಿರುಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಪ್ರಸ್ತುತ ಸೇವೆ ಸಲ್ಲಿಸ್ತಿದ್ದಾರೆ. ಸರ್, ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತ ಮಾಡ್ತಿದ್ದೀವಿ ಸರ್.
ನಮಸ್ಕಾರ
ಸರ್. ಈ ಬಾರಿ ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ ಸರ್. ದೇಶದ ಎಲ್ಲ ಭಾಗದಲ್ಲಿ ಮೋದಿ ಅಲೆ ಭಾರಿ ಹೆಚ್ಚಾಗಿ ಕಂಡುಬರ್ತದೆ. ಕ್ಷೇತ್ರದಲ್ಲಿ ತಮಗೆ ಹತ್ರದಿಂದ ಕಂಡಂಗೆ ಯಾವ ರೀತಿ ಮೋದಿ ಅಲೆ ಈ ಬಾರಿ ನಿಮಗೆ ಅನುಕೂಲಕರ ವಾತಾವರಣ ಆಗುತ್ತೆ?
ಈ ಮೋದಿ ಅಲೆ ನಾವು ಏನು ಹೇಳ್ತೀವಿ, ಎರಡು ಸಾವಿರದ ಹತ್ತೊಂಬತ್ತರಕ್ಕಿಂತ ಹೆಚ್ಚು ಒಂದು ಮೋದಿಜಿಯವರಿಗೆ ಮೋದಿಜಿ ಪರ ಅಲೆ ಇದೆ. ನಮ್ಮ ಈ ವಿರಾಜಪೇಟೆ ತಾಲೂಕಾಗಿರ್ಬೋದು, ಕೊಡಗು ಜಿಲ್ಲೆಯಲ್ಲಾಗಿರ್ಬೋದು, ಎಲ್ಲ ಕಡೆಯಿಂದ ಒಳ್ಳೆಯ ಒಂದು ವಾತಾವರಣ ಇದೆ. ಮೋದಿಯವರು ಒಂದು ಮಾಡಿದ ಅಭಿವೃದ್ಧಿ ಕೆಲಸಗಳಾಗಿರಬಹುದು, ಅವರು ದೇಶಕ್ಕೆ ಕೊಟ್ಟಂಥ ಅವರ ಸೇವೆ ಆಗಿರ್ಬೋದು. ಯಾವುದು ನಾವು ಈಗ ನಾವು ಹೇಳಬೇಕಾದ್ರೆ ನಮ್ಮ ದೇಶದ ಅಭಿವೃದ್ಧಿ ವಿಚಾರ ಒಂದು, ಇನ್ನೊಂದು ಸೇನೆ. ಸೇನೆಯ ವಿಚಾರದಲ್ಲಿ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಭಾರತಕ್ಕೆ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸೇನೆಯು ಬಲಿಷ್ಠವಾಗಿದೆ.
ಸರ್, ಕ್ಷೇತ್ರದಲ್ಲಿ ತಮ್ಮ ಹಿಂದಿನ ಶಾಸಕರ ಸಾಧನೆಗಳು ಮತ್ತು ತಾವು ಪಂಚಾಯಿತಿ ಅಧ್ಯಕ್ಷರಾಗಿ ಹತ್ರದಿಂದ ನೋಡಿದಾಗೆ ಎಷ್ಟು ಅಭಿವೃದ್ಧಿ ಕಾರ್ಯಗಳು ಈ ಬಾರಿ ನಿಮಗೆ ಕೈ ಹಿಡಿಬೋದು ಸರ್?
ನಮ್ಮ ಮಾಜಿ ಶಾಸಕರಾದಂತಹ ಕೆ ಜಿ ಬೋಪಯ್ಯನವರ ನೇತೃತ್ವದಲ್ಲಿ ತುಂಬ ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಇಲ್ಲಿ ಆಗಿದೆ. ಇದು ಸುಮ್ಮನೆ ನಾವು ಮಾತಾಡೋದಲ್ಲ, ದಾಖಲೆಗಳ ಮುಖಾಂತರ ಮುಖಾಂತರ ನಾವು ಮಾತಾಡಬಹುದು. ಎಷ್ಟು ರಸ್ತೆಗಳಿಗೆ ಅಭಿವೃದ್ಧಿ ಕೊಟ್ಟಿದ್ದಾರೆ, ಎಷ್ಟು ಸೇತುವೆಗಳನ್ನು ನಿರ್ಮಾಣ ಮಾಡಲು ಹಣವನ್ನು ಕೆ ಸರ್ಕಾರದಿಂದ ಕೊಟ್ಟಿದ್ದಾರೆ. ಈ ಥರ ತುಂಬ ಹೆಚ್ಚಿನ ಅಭಿವೃದ್ಧಿಯನ್ನು ನಮ್ಮ ಶಾಸಕರಾದಂತಹ ಮಾಜಿ ಶಾಸಕರಾದಂಥ ಕೆ ಜಿ ಬೋಪಯ್ಯವರು ಮಾಡಿದ್ದಾರೆ. ಈಗ ಪ್ರಶ್ನೆ ಮಾಡೋದು, ಇಪ್ಪತ್ತು ವರ್ಷದಿಂದ ಶಾಸಕರಾಗಿದ್ದರು, ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಹಲವಾರು ಜನರು ಮಾತಾಡ್ತಾ ಇದ್ದಾರೆ. ಇದೇನು ಅಂತಂದರೆ ಈ ಸುಳ್ಳನ್ನು ಹೇಳಿ ಜನರಿಗೆ ಒಂದು ಸತ್ಯದ ಸಂಗತಿಯನ್ನು ಸತ್ಯವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸುಳ್ಳನ್ನೇ ಸತ್ಯ ಅಂತ ಹೇಳಿ ನಂಬಿಸಲು ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಜನಸಾಮಾನ್ಯರು ಇಪ್ಪತ್ತು ವರ್ಷದ ಹಿಂದೆ ರಸ್ತೆಗಳು ನಮ್ಮ ಇಲ್ಲಿ ಸ್ಥಳೀಯ ರಸ್ತೆಗಳಾಗಿರ್ಬೋದು, ಈಗ ನಾವು ಮಾತಾಡುವಂತಹ ಪೊನ್ನಂಪೇಟೆ ರಸ್ತೆ ಆಗಿರ್ಬೋದು, ನಾವು ಪೊನ್ನಂಪೇಟೆಯಿಂದ ಮಡಿಕೇರಿಗೆ ಹೋಗುವಂಥ ರಸ್ತೆಗಳಾಗಿರ್ಬೋದು, ನಾವು ಪೊನ್ನಂಪೇಟೆಯಿಂದ ಮೈಸೂರಿಗೆ ಹೋಗುವಂಥ ರಸ್ತೆಗಳಾಗಿರ್ಬೋದು, ಅಥವಾ ನಾವು ಪೊನ್ನಂಪೇಟೆಯಿಂದ ಕುಟ್ಟೆಗೆ ಹೋಗುವ ರಸ್ತೆಗಳಾಗಿರ್ಬೋದು. ಈಗ ಯಾವುದಾದ್ರೊಂದು ರಸ್ತೆಯನ್ನು ತಗೊಳ್ಳಿ, ಇಪ್ಪತ್ತು ವರ್ಷದ ಹಿಂದೆ ರಸ್ತೆಗಳು ಹೇಗಿದ್ದವು, ಈಗ ಹೇಗಾಗಿದೆ, ಇದಕ್ಕೆ ನಾವು ಹೇಳೋದು ಅಭಿವೃದ್ಧಿ ಅಂತ ಹೇಳ್ಕೊಂಡು ಅಂತ. ಕಾಂಗ್ರೆಸ್ ಸರ್ಕಾರವು ಎಷ್ಟೋ ವರ್ಷಗಳ ಕಾಲ ಆಡಳಿತವನ್ನು ನಡೆಸಿದೆ, ರಸ್ತೆಗಳು ಹೇಗಿತ್ತು, ಪರಿಸ್ಥಿತಿ ಹೇಗಿತ್ತು, ಇದು ಜನಸಾಮಾನ್ಯರಲ್ಲೇ ಉತ್ತರ ಇದೆ. ಆದರೂ ಇಪ್ಪತ್ತು ವರ್ಷದಿಂದ ಏನು ಅಭಿವೃದ್ಧಿ ಆಗಿದೆ ಆಗಿದೆ ಅಂತೇಳಿ ಪ್ರಶ್ನೆ ಮಾಡುತ್ತಾ ಈ ಒಂದು ಸುಳ್ಳನ್ನು ಸತ್ಯವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಅವರು ಅದರಲ್ಲಿ ವಿಫಲರಾಗಿದ್ದಾರೆ ಅಂತೇಳಿ ನನ್ನ ಅನಿಸಿಕೆ.
ಸರ್, ಈ ಬಾರಿ ನಡೆಯುವ ಚುನಾವಣೆ ಏನು ಲೋಕಸಭಾ ಚುನಾವಣೆಗೆ ತಾವೀಗ ಎಲ್ಲ ಮನೆಗಳಿಗೆ ಕಳೆದ ಒಂದು ತಿಂಗಳ ಹಿಂದೆಯೇ ಕೂಡ ಕಾರ್ಯಕ್ರಮವಾಗಿ ಬಿ ಜೆ ಪಿ ಹಲವು ಕಾರ್ಯಕ್ರಮಗಳನ್ನು ನಿಮಗೆ ಕೊಟ್ಟಿದೆ, ಮನೆ ಮನೆಗೆ ತೆರಳಿದ್ದೀರಿ ಸರ್. ನಾಡಿ ಮಿನಿತ ಹೇಗಿದೆ ಸರ್ ಮತದಾರರದ್ದು?
ನೂರಕ್ಕೆ ನೂರು ಬಿ ಜೆ ಪಿಯ ಪರವಾಗಿದೆ, ಮೋದಿಜಿಯವರ ಪರವಾಗಿದೆ. ಈಗ ನಾನು ಇನ್ನೂ ಮುಂದಕ್ಕೆ ಹೋಗಿ ಹೇಳಬೇಕು ಅಂತಂದರೆ, ಎಷ್ಟೋ ಬೇರೆ ಪಕ್ಷದ ಮತದಾರರಾಗಿರ್ಬೋದು, ನಾಯಕರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವರು ಈ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಮಾಡಿರುವ ಏನು ಈ ಅಭಿವೃದ್ಧಿ ಹಾಗೂ ಜನಪ್ರಿಯ ಕೆಲಸಗಳನ್ನು ಅರಿತು ನಾವು ಈ ಬಾರಿ ಮೋದಿಜಿಯವರಿಗೆ ಮತ ನೀಡುತ್ತೇವೆ ಎಂದು ಅವರು ಹೇಳ್ಕೊಂಡಿದ್ದಾರೆ. ಸೊ ಇದರಿಂದ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ ಮೋದಿ ಅಲೆ ಹೆಚ್ಚಾಗಿದೆ ಅಂತ ಹೇಳಿ.
ಸರ್, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತಾವು ಮನೆ ಮನೆಗೆ ತಲುಪಿಸ್ತಕ್ಕಂಥ ಒಂದು ಕೆಲಸದಲ್ಲಿ ಹೋದಾಗ ಜನರ ಅಭಿಪ್ರಾಯಗಳು ಯಾವ ರೀತಿ ಇದ್ವು ಅಂತೇಳಿ?
ಜನರು ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಏಕೆಂತಂದರೆ ಕೆಲಸಗಳಾಗಿದೆ. ಈಗ ಕೆಲಸಗಳು ಹಾಗೂ ಅಭಿವೃದ್ಧಿ ಆಗಿಲ್ಲ ಅಂತಂದರೆ ಅದು ಜನ ಜನರಿಗೆ ತಿಳಿಸುವಂಥದ್ದು ಕಷ್ಟ ಆಗುತ್ತದೆ. ನಾವು ಏನು ಮಾಡಿದ್ದೀವಿ, ನಮ್ಮ ಪಕ್ಷ ಏನು ಹೇಳಿದೆ ಅಂತಂದರೆ, ನಾವು ಏನು ಕೆಲಸ ಮಾಡಿದ್ದೀವಿ, ಕೇಂದ್ರ ಸರ್ಕಾರದಿಂದ ಏನು ಗ್ರ್ಯಾಂಟ್ಗಳು ಬಂದಿದೆ ಅದನ್ನು ಜನತೆಯ ಮುಂದಿಟ್ಟಿದ್ದೀವಿ. ಹಾಗೂ ಏನು ಅಭಿವೃದ್ಧಿ ಕೆಲಸಗಳು, ಜನರಿಗೆ ಪರವಾದಂಥ ಕೆಲಸಗಳು ಏನಿದೆ ಅದನ್ನು ನಾವು ಜನರಿಗೆ ಮನೆ ಮನೆಗೆ ಹೋಗಿ ನಾವು ಹೇಳಿದ್ದೀವಿ. ಅವರಿಗೂ ಎಲ್ಲ ವಿಚಾರಗಳ ಬಗ್ಗೆ ಅರಿವಿದೆ. ಅವರು ಏನಾದರೂ ಪ್ರಶ್ನೆ ಕೇಳಿದ್ದಕ್ಕೆ ನಾವು ಅದಕ್ಕೆ ಸಮರ್ಥಕವಾಗಿ ನಾವು ಉತ್ತರವನ್ನು ಕೊಟ್ಟಿದ್ದೇವೆ.
ಸರ್, ಕೊಡಗು ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಇತ್ತೀಚಿನ ದಿನದಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ ಸರ್?
ಪಕ್ಷದ ಸಂಘಟನೆ ತುಂಬ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಕಾರ್ಯಕರ್ತರು ತಮ್ಮನ್ನು ತಾವು ಬಿ ಜೆ ಪಿ ಒಟ್ಟಿಗೆ ಸೇರಿಕೊಂಡಿದ್ದಾರೆ ಹಾಗೂ ಕೈಜೋಡಿಸಿದ್ದಾರೆ. ಅವರ ಕೈಲಾಗುವಂಥ ಕೆಲಸಗಳನ್ನು ಎಲ್ಲ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ.
ಸರ್, ಪ್ರಸ್ತುತ ಕ್ಷೇತ್ರದ ಶಾಸಕರು ಸಾಕಷ್ಟು ಅನುದಾನವನ್ನು ತಂದಿದ್ದಾರೆ. ಆ ಮೂಲಕ ನಾವು ಅಭಿವೃದ್ಧಿ ಮೂಲಕ ಮತ ಕೇಳ್ತೀವಿ ಅಂತೇಳಿ ಕಾಂಗ್ರೆಸ್ ಅವರು ಈಗ ಮನೆ ಮನೆಗೆ ತೆರಳುತ್ತಿದ್ದಾರೆ ಸರ್, ಇದ್ರ ಬಗ್ಗೆ?
ಅಭಿವೃದ್ಧಿ ಹಾಗೂ ಅನುದಾನ ಯಾವುದು ಅಂತ ಹೇಳಿ ಈಗ ನಾನು ನಮ್ಮ ಕಿರಗೂರು ಪಂಚಾಯತಿ ಅಧ್ಯಕ್ಷನಾಗಿ ನನಗೆ ಗೊತ್ತಿದೆ ಎಷ್ಟೆಲ್ಲ ಅನುದಾನ ಇಲ್ಲಿಗೆ ಬಂದಿದೆ ಅಂತ ಹೇಳಿ. ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಯಾವ ಅನುದಾನವೂ ಬಂದಿಲ್ಲ. ಏನೋ ಒಂದು ಗುದ್ದಲಿ ಪೂಜೆ ಮೂವತ್ತು ಲಕ್ಷಕ್ಕೋ ಮೂವತ್ತೈದು ಲಕ್ಷಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಅದರ ವಿವರ ಎಲ್ಲೂ ಸಿಕ್ಕಿಲ್ಲ. ನಾನು ಪತ್ರಕರ್ತರೊಂದಿಗೂ ಕೇಳಿದ್ದೀನಿ, ಸಂಬಂಧಪಟ್ಟ ಇಲಾಖೆಯವರೊಟ್ಟಿಗೆ ಕೇಳಿದ್ದೀನಿ, ಯಾವ ರಸ್ತೆ ಏನು ಅಂತ ಹೇಳಿ ಇನ್ನೂ ದಾಖಲೆ ಬಂದಿಲ್ಲ. ಈಗ ಈ ಸರ್ಕಾರ ಬಂದು ಒಂದು ಹನ್ನೊಂದು ತಿಂಗಳಾಗಿದೆ. ಈ ಹನ್ನೊಂದು ತಿಂಗಳಲ್ಲಿ ಒಂದು ಹನಿ ತಾರನ್ನು ಸಮೇತ ಇಲ್ಲಿ ನಮ್ಮ ಕಿರಗೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಹಾಕಿಲ್ಲ. ಇದು ನಾನು ಬೇರೆ ಜನರೊಟ್ಟಿಗೆ ಮಾತಾಡೋನು ಇದೇ ಥರ ಮಾತನ್ನು ಆಡ್ತಾ ಇದ್ದಾರೆ. ಎಲ್ಲೂ ಯಾವುದು ಈ ಅಭಿವೃದ್ಧಿ ವೃದ್ಧಿ ಅಂತ ಹೇಳ್ಕೊಂಡು ರಸ್ತೆಗಳಾಗಿರ್ಬೋದು, ಯಾವುದೇ ಒಂದು ಅಭಿವೃದ್ಧಿಗೆ ಹಣವನ್ನು ಬಿಡುಗಡೆ ಹೆಚ್ಚಾಗಿ ಬಿಡುಗಡೆ ಆಗಿಲ್ಲ. ಸುಮಾರಿಗೆ ಏನಾಗ್ತದೆ ಅಂತಂದರೆ, ಈಗ ಕೇಂದ್ರ ಸರ್ಕಾರದ ಯೋಜನೆಗಳಿರ್ಬೋದು, ಅದರಿಂದ ಹಣ ಬಂದಿರ್ತದೆ. ಈಗ ಉದಾಹರಣೆಗೆ ಈ ವಿರಾಜಪೇಟೆ ಇದರಲ್ಲಿ ಅಮೃತ ಯೋಜನೆ ಅಂತ ಹೇಳಿ ನೀರಿಗೆ ಕುಡಿಯೋ ನೀರಿನ ಸಂಪರ್ಕ ಕೊಡೋದಕ್ಕೆ ಅಮೃತ ಯೋಜನೆ ಅಂತ ಹೇಳಿ ಬಂದಿದೆ. ಅದನ್ನು ಈಗ ಏನು ಹೇಳ್ತಾರೆ ಅಂತಾರೆ, ಅದನ್ನು ನಾವು ಕೊಟ್ಟಿದ್ದ ಕೊಡುಗೆ ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಮಾಡಿರ್ಬೋದು, ಏನೊಂದು ಸ್ವಲ್ಪ ಅನುದಾನ ತಂದಿರ್ಬೋದು, ಆದರೆ ಹೆಚ್ಚಿನ ಅನುದಾನ ಬಂದು ಬಂದಿಲ್ಲ. ನಾವು ದಾಖಲೆ ಸಮೇತ ಮಾತಾಡೋಣ. ಈಗ ಏನು ಹೇಳ್ತಾರೆ, ಮೂರು ವರ್ಷ ನಮ್ಮ ಸರ್ಕಾರ ಏನಿತ್ತು, ಈ ಸರ್ಕಾರದಲ್ಲಿ ಕೊಡಗಿಗೆ ಬಂದ ಅನುದಾನ ಎಷ್ಟು, ಈ ಹನ್ನೊಂದು ತಿಂಗಳಲ್ಲಿ ಕೊಡಗಿಗೆ ಬಂದ ಅನುದಾನ ಎಷ್ಟು ಅಂತ ಹೇಳಿ ನಾವು ದಾಖಲೆ ಸಮೇತ ನಾವು ನೋಡಿದರೆ ಇದರಲ್ಲಿ ಸ್ಪಷ್ಟವಾಗುತ್ತೆ, ಬಿ ಜೆ ಪಿ ಸರ್ಕಾರ ಯಾವಾಗ ಅಧಿಕಾರದಲ್ಲಿರುತ್ತೆ ಆವಾಗನೇ ಅಭಿವೃದ್ಧಿ ಆಗುತ್ತೆ ಹೊರತು ಬೇರೆ ಇದರಿಂದ ಯಾವ ಇದು ಅಭಿವೃದ್ಧಿಯೂ ಆಗುತ್ತಿಲ್ಲ. ಏನು ಮಾಡ್ತಾರೆ ಅಂತಂದರೆ ಸುಳ್ಳನ್ನು ಪದೇ ಪದೇ ಹೇಳಿ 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 ಅದನ್ನು ಸತ್ಯ ಅಂತ ಸತ್ಯ ಅಂತ ಹೇಳಿ ನಂಬಿಸ್ಲಿಕ್ಕೆ ಹೊರಡ್ತಾರೆ. ಕೆಲವೊಂದು ಈಗ ರಸ್ತೆಗಳೇನಾಗಿದೆ ಅಂತಂದರೆ, ಹೋದ ನಮ್ಮ ಸರ್ಕಾರ ಯಾವಾಗ ಅಧಿಕಾರದಲ್ಲಿತ್ತು ಆವಾಗ ಎಷ್ಟೋ ಅನುದಾನವನ್ನು ತಂದಿದ್ದಾರೆ. ಈಗ ಚುನಾವಣೆ ಏಪ್ರಿಲ್ ಮೇ ಸಂದರ್ಭದಲ್ಲಿ ಇತ್ತು, ಫೆಬ್ರವರಿ ಮಾರ್ಚ್ ಸಂದರ್ಭದಲ್ಲಿ ಅನುದಾನ ಬಿಡುಗಡೆಯಾಗಿದೆ. ಫೆಬ್ರವರಿ ಮಾರ್ಚ್ ಒಳಗೆ ಅನುದಾನ ಬಿಡುಗಡೆಯಾಗಿದ್ದನ್ನ ಟೆಂಡರ್ ಕರೆದು ಒಂದೊಂದು ಕೆಲಸ ಏನು ಮಾಡ್ಬೋ ಕೋಡ್ ಆಫ್ ಕಾಂಡಕ್ಟ್ ಬಂದಲ್ಲಿಂದ ನಾವು ಅದನ್ನ ಶುರು ಮಾಡಲಿಕ್ಕಾಗಲಿಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ಮ ಏನೋ ನಮ್ಮ ದುರದೃಷ್ಟ ಏನೋ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರಲಿಲ್ಲ. ಆದರೆ ಅದು ಸ್ಯಾಂಕ್ಷನ್ ಆಗಿದೆ, ಗ್ರ್ಯಾಂಟ್ಸ್ ಆಗಿರ್ತದೆ, ಅದ್ರದ್ದು ಕೆಲಸಗಳು ನಡೀತಾ ಇದೆ ಹೊರತು ಹೆಚ್ಚಿನ ಹೊಸ ಹಣ ಅನುದಾನ ಅಂಥೇಳಿ ಯಾವುದು ನಾವು ಈ ಕಡೆ ಬಂದಿಲ್ಲ. ನಿಮಗೆ ಪೊನ್ನಂಪೇಟೆಯಿಂದ ಪೊನ್ನಪ್ಪ ಸಂತೆಗೆ ಹೋಗುವ ರಸ್ತೆ, ನಮ್ಮ ಕಿರ್ಗೂರಿಂದ ಹೋಗುವ ರಸ್ತೆಗಳಾಗಿರ್ಬೋದು, ಅದು ಏನು ಅಂತಂದರೆ ಮುಂಚೆ ನಮ್ಮ ಬೋಪಯ್ಯ ಅವರ ಸಹಾಯದಿಂದಲೇ ನಾವು ತಂದಿರೋದು, ಅದು ಅದರಲ್ಲಿ ಎರಡು ಮಾತಿಲ್ಲ. ಹಾಗೇನೆ ನಮ್ಮ ಕಿರುಗೂರು ಹೊಳೆಕೆರೆ ಸೇತುವೆ ಅಂತೇಳಿ ಮೂರು ಕೋಟಿ ಅರವತ್ತೈದು ಲಕ್ಷದ ಕಾಮಗಾರಿ ಏನು ಈಗ ಚಾಲ ಪ್ರಗತಿಯಲ್ಲಿದೆ, ಇದು ಅಷ್ಟೇ. ಇದು ನಮ್ಮ ಬಿ ಜೆ ಪಿ ನೇತೃತ್ವದ ಸರ್ಕಾರ ಇರುವಾಗ ಬೋಪಯ್ಯ ಸರ್ ಅವರ ಅನುದಾನ, ಅವರ ಸಹಕಾರದಿಂದ ಈ ಅನುದಾನ ನಮಗೆ ದೊರಕ ದೊರಕಿದೆ. ಅದು ಬಿಟ್ಟು ಯಾವ ಅನುದಾನನೂ ಇತ್ತೀಚೆಗಿನ ದಿನಗಳಲ್ಲಿ ಇಲ್ಲಿ ಬಂದಿಲ್ಲ.
ಸರ್, ರಾಜಮನೆತನದ ಯದುವೀರ್ ಒಡೆಯರು ಕಣದಲ್ಲಿದ್ದಾರೆ ಸರ್, ಮತ್ತು ಸಾಮಾನ್ಯ ಕಾರ್ಯಕರ್ತ ಅಂತೇಳಿ ಕಾಂಗ್ರೆಸ್ಸಿನಿಂದ ಕೂಡ ಇದ್ದಾರೆ ಸರ್. ಇದರಲ್ಲಿ ನಿಮಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ನಮ್ಮ ಅಭ್ಯರ್ಥಿಗಳಾದಂತಹ ಯದುವೀರ ಒಡೆಯರವರು ರಾಜ ಮನೆತನದವರಾಗಿರಬಹುದು, ಆದರೆ ನಮ್ಮ ಕಾರ್ಯಕರ್ತರೊಡನೆ ಅವರು ಹಲವಾರು ಬಾರಿ ಬೆರೆತಿದ್ದಾರೆ. ಅವರು ಜನಸಾಮಾನ್ಯರಂತೆ ನಮ್ಮ ಬಳಿ ಮಾತಾಡ್ತಾರೆ, ಜನ ಸಾಮಾನ್ಯರ ಕೈಗೆ ಸಿಗ್ತಾ ಇದ್ದಾರೆ. ಇದು ಎಲ್ಲರೂ ನೋಡ್ತಾ ಇದ್ದೀರಾ. ಇದರಲ್ಲಿ ನಾನು ಅದನ್ನು ಬೇರೆ ಯಾವುದೇ ರೀತಿಯಲ್ಲಿ ಒತ್ತಿ ಹೇಳಬೇಕು ಅಂತ ಏನಿಲ್ಲ. ಏನೋ ಮಾಮೂ ಈ ಚುನಾವಣೆ ಸಂದರ್ಭದಲ್ಲಿ ಈ ಅಪೋಸಿಷನ್ ಪಾರ್ಟಿಗಳಿಗೆ ಯಾವ ಒಂದು ಅಸ್ತ್ರ ಸಿಗದಿದ್ದರೆ ಸುಮ್ಮನೆ ಬೇರೆಯವರ ಹೆಸರು ಹೇಳ್ಕೊಂಡು ಅವರ ಹೆಸರನ್ನು ದುರುಪಯೋಗ ಪಡ್ಲಿ ಪಡಿಸ್ಲಿಕ್ಕೆ ನೋಡ್ತಾರೆ. ಅದರಿಂದ ಏನೆಲ್ಲ ಹೇಳ್ತಾರೆ ಅವರು, ರಾಜರು ರಾಜ ಮನೆತನದವರು ಎಲ್ಲಿ ಜನಸಾಮಾನ್ಯರಿಗೆ ಸಿಗ್ತಾರಾ ಅದು ಇದು ಅಂಥೇಳಿ ಏನೋ ಒಂದೆಲ್ಲ ಮಾತಾಡ್ತಾ ಇದ್ದಾರೆ ಅವರು. ನಾವು ಜಾಸ್ತಿ ಮಾತಾಡೋದು ಬೇಡ, ಅವರೇ ಇಲ್ಲಿಗೆ ಎಷ್ಟೋ ಹಲವಾರು ಬಾರಿ ನಮ್ಮ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಅವರು ಜನರೊಂದಿಗೆ ಯಾವ ಥರ ಜನ ಸಾಮಾ ಸಾಮಾನ್ಯರಂತೆ ಇದ್ದಾರೆ ಅಂತೇಳಿ ತಾವೆಲ್ಲ ನೋಡಿದ್ದೀವಿ. ಅದರಿಂದ ಅವರು ಈ ಇವತ್ತಿನ ದಿನ ಇದೇನು ಹೇಳ್ತಂದರೆ ಪ್ರಜಾಪ್ರಭುತ್ವ ಇದು ಇದು ರಾಜ ಮನೆತನದವ್ರು ಆಗಿದ್ದರೂ ನಾವು ಸಂವಿಧಾನದ ಕೆಳಗಡೆ ಪ್ರಜಾಪ್ರಭುತ್ವದಲ್ಲಿ ನಾವು ಬದುಕಿ ಬಾಳಬೇಕು. ಇದು ಎಲ್ಲರಿಗೂ ಅರಿವಿದೆ. ಅವರು ಜನಸಾಮಾನ್ಯರಂತೆ ನಮ್ಮ ಕೈಗೆ ಸಿಕ್ಕೇ ಸಿಗ್ತಾರೆ ಹಾಗೂ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡೇ ಮಾಡುತ್ತಾರೆ ಎಂದು ಭರವಸೆ ನಮಗಿದೆ. ಏಕೆಂದರೆ ರಾಜ ರಾಜರ ಕಾಲದಲ್ಲಿ ಈ ರಾಜ ತ ರಾಜ ಮನೆತನ ಕೊಟ್ಟ ಕೊಡುಗೆಗಳು ಯಾವುದು, ಮೈಸೂರಿಗೆ ಕೊಟ್ಟ, ಮೈಸೂರು ಹಾಗೂ ನೆರೆಹೊರೆಯ ಅಲ್ಲಿಯ ಜಿಲ್ಲೆಗಳಿಗೆ ಕೊಟ್ಟ ಏನು ಕಾರ್ಯಗಳಿದೆ ಅಲ್ಲ, ಅದು ತುಂಬ ದೊಡ್ಡದಾಗಿದೆ. ಅಲ್ಲಿಯ ಜನರು ಜನರಿಗೆ ಇದರ ಬಗ್ಗೆ ಅರಿವಿದೆ. ಉದಾಹರಣೆಗೆ ಹೇಳಬೇಕಂತಂದ್ರು ಕೆ ಆರ್ ಎಸ್ ಅಣೆಕಟ್ಟು ಆ ರೈತರಿಗೆ ಪ್ರಯೋಜನ ಆಗಬೇಕು ಹಾಗೂ ಅಲ್ಲಿಯ ಜನರಿಗೆ ಪ್ರಯೋಜನ ಆಗಬೇಕು ಅಂತೇಳಿ ಹೇಳಿ ಅಂದಿನ ಪರಿಸ್ಥಿತಿಯಲ್ಲಿ ರಾಜರು ಅವರ ಚಿನ್ನಾಭರಣಗಳನ್ನು ಏನು ಮುಂಬೈಯಲ್ಲಿ ಬೇರೆ ಕಡೆ ಗಿರವಿ ಇಟ್ಟು ಆ ಹಣದಿಂದ ಆ ಅಣೆಕಟ್ಟನ್ನು ಕಟ್ಟಿದ್ದಾರೆ. ಇಂಥ ಕುಟುಂಬಸ್ಥರ ವಂಶದಿಂದ ಬಂದಂತಹ ಇವರು ಯದುವೀರ್ ಒಡೆಯವರು. ಇವರು ಹೆಚ್ಚಿನ ಕೆಲಸಗಳನ್ನು ಮಾಡಿ ಇನ್ನೂ ಒಳ್ಳೆ ಆ ರಾಜಮನೆತನಕ್ಕೂ ನಮ್ಮ ಪಕ್ಷಕ್ಕೂ ನಮ್ಮ ಕ್ಷೇತ್ರಕ್ಕೂ ಒಳ್ಳೆ ಹೆಸರನ್ನು ತರುತ್ತಾರೆ ಎಂಬ ಒಳ್ಳೆ ಭರವಸೆ ನನಗಿದೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.